ಇಡೀ ಇಂಡಿಯಾದಲ್ಲೇನೆ, ಇಡೀ ಪ್ರಪಂಚದಲ್ಲೇ ಪ್ರಜಾಪ್ರಭುತ್ವದ ದೊಡ್ಡ ದೊಡ್ಡ ಎಲೆಕ್ಷನ್ ಆಗ್ತಾ ಇದೆ. ನಾವು ಒಂದೇ ಒಂದು ಹೇಳ್ತೀನಿ, ದಯವಿಟ್ಟು ಯೋಚನೆ ಮಾಡಿ. ಟಿವಿ ನೋಡಿ ಓಟ್ ಹಾಕಬೇಡಿ. ಯಾಕಪ್ಪ ಅಂದ್ರೆ ಟಿವಿ ಆನ್ ಮಾಡಿದ ತಕ್ಷಣ ಗೊತ್ತಾಗುತ್ತೆ ನಿಮಗೆಲ್ಲ ಏನು ಏನು ಬರ್ತಾ ಇದೆ ಅಂತ. ದಯವಿಟ್ಟು ಟಿವಿ ನೋಡಬೇಡಿ, ನಿಜಾಂಶ ತಗೊಳ್ಳಿ. ನಮ್ಮ ಹುಡುಗರು, ಎಸ್ಪೆಷಲಿ ನನ್ನ ತಮ್ಮಂದಿಗೆ ಒಂದು ಕಿವಿ ಮಾತು ಹೇಳ್ತೀನಿ ನಾನು. ಇದು ನನ್ನ ಮಾತಲ್ಲ, ಸ್ಟ್ಯಾಟಿಸ್ಟಿಕ್ಸ್ ಹೇಳುವಂಥದ್ದು. ಇಂಡಿಯಾದಲ್ಲೇನೆ ಮನಮೋಹನ್ ಸಿಂಗ್ ಇದ್ದಾಗ ಎಷ್ಟು ಲಕ್ಷ ಕೋಟಿ ನಮ್ಮ ಸಾಲ ಇತ್ತು. ಯಾಕಂದ್ರೆ ದಯವಿಟ್ಟು ಎಲ್ಲರಿಗೂ ನಿಮ್ಗೆ ಗೊತ್ತು, ಇವತ್ತು ಆ ಫೋನ್ ಚೆಕ್ ಮಾಡೋದು ನೀವು ಆಲಂಗೂರು ಶಿವಣ್ಣ ಚೀಫ್ ಆಫ್ ಪೊಲೀಸ್ ಅಂತಲ್ಲ, ನೀವೇ ಗೂಗಲ್ ಮ್ಯಾಪ್ ಮಾಡಿ ಇನ್ನೊಂದು ಸ್ಟ್ಯಾಟಿಸ್ಟಿಕ್ಸ್ ಯಾವ ಮಟ್ಟಕ್ಕೆ ಹೋಗಿದೆ ಅಂತ. 174 ಲಕ್ಷ ಕೋಟಿ ಸಾಲ ಮಾಡ್ತಾರೆ ನಮ್ಮ ಈ ಟೆಲಿಫೋನ್ ಏನು ಅಂತೀವಿ ನಾವು ನಾಯಕರು, 174 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಏನಕ್ಕಪ್ಪ ಅಂದ್ರೆ ಬುಲೆಟ್ ಟ್ರೈನ್ ಅಂತಾರೆ. ಎಷ್ಟು ಜನ ಹೋಗ್ತೀವಿ ಸ್ವಾಮಿ ಬುಲೆಟ್ ಟ್ರೈನಲ್ಲಿ ನಮ್ಮ ಜನ? ಯೋಚನೆ ಮಾಡಿ ದಯವಿಟ್ಟು. ಆಮೇಲೆ ನಮ್ಮ ಹೆಣ್ಮಕ್ಳಿಗೆ ಒಂದೇ ಒಂದು ಮಾತು ಹೇಳ್ತೀನಿ ನಾನು, ఎవడు వస్తాడేమో చేస్తాడంತ ದಯವಿಟ್ಟು ಯಾರೂ ಮಾಡಿಲ್ಲ. ಮಾಡೋಕ್ಕೆ ಉದಾಹರಣೆ ಕಾಂಗ್ರೆಸ್ ಸರ್ಕಾರ. ಇದು ಯಾವ ಪರ್ಸನಲ್ ಗ್ಯಾರಂಟಿ ಅಲ್ಲ, ಕಾಂಗ್ರೆಸ್ ಗ್ಯಾರಂಟಿ ಅಂತ ಇದ್ದಾರೆ. ಒಬ್ಬ ವ್ಯಕ್ತಿ ಗ್ಯಾರಂಟಿ ಅಂತ ಹೇಳ್ತಾರಲ್ಲ ಕಾಂಗ್ರೆಸ್ನವರು, ಇದು ಕಾಂಗ್ರೆಸ್ ಗ್ಯಾರಂಟಿ, ಇದು ಕಾಂಗ್ರೆಸ್ ಗ್ಯಾರಂಟಿ ಅಂತ. ಅದಕ್ಕೆ ಒತ್ತು ಕೊಡಿ. ಯಾಕಂದ್ರೆ ಇವತ್ತು ನಮ್ಮ ಕೆ.ವಿ. ಗೌತಮ್ ಅವರು ಒಂದೇ ಒಂದು ಯೋಚನೆ ಮಾಡಬೇಕು. ನಿಮ್ಮ ನೆಚ್ಚಿನ ನಾಯಕ, ನಿಮ್ಮ MLA ಆಗಿದ್ದಂಥ ಕೊತ್ತೂರು ಮಂಜುನಾಥ್ ಅವರು ಕೋಲಾರ MLA ಆಗಿದ್ದಾರೆ. ಅವರೆಲ್ಲ ಕಷ್ಟಪಟ್ಟು ಗೌತಮನ್ ಕ್ಯಾಂಡಿಡೇಟ್ ಮಾಡಿದ್ದಾರೆ. ಅವನ್ನ ಗೆಲ್ಲಿಸಿ ಡೆಲ್ಲಿ ಕಳಿಸಿದ್ರೆ ನೀವು ನಿಮ್ಮ ಕೊತ್ತೂರು ಮಂಜು ಗೆಲ್ಲಿಸಿ ಕಳ್ಸಂಗೆ ಆಗುತ್ತೆ. ದಯವಿಟ್ಟು ಯೋಚನೆ ಮಾಡಿ. ಯಾಕಪ್ಪ ಅಂದರೆ ಇವತ್ತು ಯಾವುದೇ ತುಂಬ ಬುದ್ಧಿವಂತ, ಎಜುಕೇಟೆಡ್ಡು, ಅವ್ರ ಅಪ್ಪನ ಕಾಲದಿಂದಾದ್ರೂ ರಾಜಕೀಯದಲ್ಲಿ ಇದ್ದಂಥವರು, ಪಕ್ಕಾ ಕಾಂಗ್ರೆಸ್ ಆಳವರು. ಯಾಕಂದ್ರೆ ಇವಾಗ ಏನಾಗುತ್ತೆ ಅಂದರೆ, ಇವಾಗ ಸಣ್ಣ ಉದಾಹರಣೆ ಹೇಳ್ತೀನಿ ನಾನು. ಇವತ್ತು ಯಾವುದೋ ಮಟ್ಟಕ್ಕೆ ಹೋಗಿ ಏನು ಆಗಿ ಇವತ್ತು ಯಾವುದೋ ಮನೆ ಬಾಗಿಲಿಗೆ ಹೋಗಿ ಒಂದೊಂದು ಬಿ ಫಾರ್ಮ್ ತಗೊಂಡು ಇವತ್ತು ನಿಮ್ಮ ಹತ್ರ ಬಂದಿದ್ದಾರೆ. ಇವತ್ತು ಏನಾದರೂ ಇಂಡಿಯಾದಲ್ಲಿ ಇವತ್ತು ಎಲ್ಲ ಬಡಬಗ್ಗರಿಗೆ ಏನಾದರೂ ಕರೆಕ್ಟಾಗಿ ಹೋಗ್ಬೇಕಾದ್ರೆ ಇವತ್ತು ನಮ್ಗೆ ಏರ್ಪೋರ್ಟ್ ಇಂಪಾರ್ಟೆಂಟ್ ಅಲ್ಲ, ಬುಲೆಟ್ ಟ್ರೈನ್ ಇಂಪಾರ್ಟೆಂಟ್. ಅದು ಬೇಕು. ಯಾವಾಗ ಬೇಕಂದ್ರೆ ನಾವೆಲ್ಲ ಕರೆಕ್ಟ್ ಆಗಿದ್ದಾಗ. ಇರುವಂಥ ಪ್ರತಿಯೊಬ್ಬರಿಗೂ 6,30,000 ರೂಪಾಯಿ ಸಾಲ ಇದೆ ನಿಮ್ಮ ಮೇಲೆ. ದಯವಿಟ್ಟು ಯೋಚನೆ ಮಾಡಿ, ಚೆಕ್ ಮಾಡಿ. ಟಿವಿ ನೋಡಿ ಓಟ್ ಹಾಕಬೇಡಿ. ಟಿವಿನಲ್ಲಿ ಕಾಣಿಸ್ತಾ ಇರ್ತದೆ ಈ ಮಲ್ಲಿಗೆ ಹೂವು, ಚೆನ್ಮಲ್ಲಿಗೆ ಹೂವು, ಸೂಟು, ಕೋಟು, ಪ್ಯಾಂಟು, ಬೂಟು, ಅದಕ್ಕೆಲ್ಲ ಓಟ್ ಆಗುತ್ತೆ, ನಮ್ಮಿಂದ ಜಾಸ್ತಿ ಸಾಲ ಆಗುತ್ತೆ. ಇದೆಲ್ಲ ಬರಬೇಕಾದ್ರೆ ಈ ಕಂಪ್ಲೀಟ್ ಆಗಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗ ಮಿನಿಮಮ್ ನಮ್ಮ ರಾಜೀವ್ ಗಾಂಧಿ ಮಾಡಿರುವಂಥ ಕಾರ್ಯಕ್ರಮವನ್ನು ತದನಂತರ ಬಂದಂಥ ಪಿ.ವಿ. ನರಸಿಂಹರಾವ್, ಆಮೇಲೆ ಬಂದಂಥ ನಮ್ಮ ಮನಮೋಹನ್ ಸಿಂಗ್ ಅವರು ಮಾಡಿಕೊಟ್ಟ ಆ ದಿನದಲ್ಲಿ ಇವ್ರನ್ನ ಮಾಡ್ತಾರೆ, ನಾವು ಮಾಡ್ತೀವಿ, ನಾವು ಮಾಡ್ತೀವಿ ಅಂತ. ಇವು ಕೇವಲ 10 ವರ್ಷ ಅಷ್ಟೇ, ಅದಕ್ಕೆ ಮುಂಚೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ವ್ಯಕ್ತಿ ಎಲ್ಲ ಗ್ಯಾರಂಟಿ. ಆ ಕಾಂಗ್ರೆಸ್ ಗ್ಯಾರಂಟಿನ ಪ್ರತಿಯೊಬ್ಬರು ಓದ್ಕೊಳ್ಳಿ. ಇದಕ್ಕೆ ಉದಾಹರಣೆ ನಮ್ಮ ಕರ್ನಾಟಕದಲ್ಲಿ ಆಲ್ರೆಡಿ ಪ್ರೂವ್ ಮಾಡಿದ್ದಾರೆ. ನಮ್ಮ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಇರುವಂಥ ಸಿಎಂ ಆಗ್ಬೋದು, ಡೆಪ್ಟಿ ಸಿಎಂ, ಪಾರ್ಟಿ ಪ್ರೆಸಿಡೆಂಟು, ಇದಕ್ಕೆಲ್ಲ ಪ್ರೂವ್ ಮಾಡಿ ತೋರಿಸಿದ್ದಾರೆ. ಇದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ನಮ್ಮ ಕೆ.ವಿ. ಗೌತಮ್ ಅವರನ್ನ ಗೆಲ್ಲಿಸಿದರೆ ನಮ್ಮ ಕೊತ್ತೂರು ಮಂಜುನಾಥ್ ಅವರಿಗೆ ನಿಮ್ಗೆ ಬಲ ಕೊಟ್ಟಂಗಾಗುತ್ತೆ. ದಯವಿಟ್ಟು ಮುಂಬರುವ ಎಲೆಕ್ಷನಲ್ಲಿ ಒಂದೇ ಒಂದು ಓಟು, ಅದು ಫಸ್ಟ್ ಹೇಳ್ತಾ ಇದೆ, serial number 1 Mister KV. Gautam, ಕೈ ಗುರ್ತು. ದಯವಿಟ್ಟು ಗೌತಮನ್ನ ಬೆಳೆಸಿ ಉಳಿಸಿ. ಅದೇ ಬಾರಿ ನಮ್ಮ ಕೊತ್ತೂರು ಮರ್ಯಾದನ್ನ ನಿಮ್ಮ ಕೈಯಲ್ಲಿದೆ ಉಳಿಸೋದು ಬೆಳೆಸೋದು, ಅದಕ್ಕೆ ನಿಮ್ಗೆ ಬಿಟ್ಟಿದ್ದು. ದಯವಿಟ್ಟು ವೋಟ್ ಫಾರ್ ಕಾಂಗ್ರೆಸ್.